ಸುದೀಪ್ ಸರ್ ಅವರ ಮುಂದೆ ಅಶ್ವಿನಿ ಅವರಿಗೆ ಮಾನಸಿಕ ಮಾಡಿದ ಗಿಲ್ಲಿ. ಎಸ್, ಇವತ್ತಿನ ಪ್ರೋಮೋದಲ್ಲಿ ಗಿಲ್ಲಿ ಅವರು ಅಶ್ವಿನಿ ಹಿಂದೆ ರಘುಗೌಡ ಜಗಳಾಡಿ ಬರುವಂಥದ್ದು ಒಂದು ರಿಪ್ಲೇನ ಮಾಡ್ತಾ ಇದ್ದಾರೆ. ಸೊ ಅದರಲ್ಲಿ ಏನು ಕಾಣ್ತಿದೆ ಅಂದ್ರೆ ಅಶ್ವಿನ್ ಮ್ಯಾಮ್ ಅವರು ಯಾವ ರೀತಿ ಎಲ್ಲ ಜಗಳಾಡಿದ್ರು ಅದನ್ನ ಸುದೀಪ್ ಸರ್ ಮುಂದೆ ರೀಪ್ಲೇ ಆಗಿ ನಮ್ಮ ಗಿಲ್ಲಿ ಅವರು ತೋರಿಸ್ತಾರೆ. ನನಗೆ ಮಾತ್ರ ಅದು ನೋಡ್ಲಿಕ್ಕೆ ಸಖತ್ ಇಷ್ಟ ಆಗ್ತಿದೆ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ನಿನ್ನೆ ಸುದೀಪ್ ಸರ್ ಎಷ್ಟೊಂದು ಡೇಂಜರ್ ಆಗಿ ಕಾಣ್ತಿದ್ರಲ್ಲ ನಮ್ಗೆಲ್ಲರಿಗೂ, ಅಶ್ವಿನಿ ಮ್ಯಾಮ್ ಅವರಿಗೆ ಎಷ್ಟೊಂದು ಕ್ಲಾಸ್ ತೊಂದ್ರಲ್ಲ, ನಾನು ಅನ್ಕೊಂಡೆ ಇವತ್ತು ಕೂಡ ಅಶ್ವಿನಿ ಮ್ಯಾಮ್ ಅವರಿಗೆ ಕ್ಲಾಸ್ ತೋತಾರಂತ. ಬಟ್ ಆ ರೀತಿ ಏನೂ ಆಗಿಲ್ಲ. ಇವತ್ತು ಎಲ್ಲರೂ ಕೂಲ್ ಆಗಿದ್ದಾರೆ, ಸುದೀಪ್ ಸರ್ ಇವತ್ತು ನಗಿಸ್ತಿದ್ದಾರೆ. ಸೊ ನನಗೆ ಗೊತ್ತಾಯ್ತು ಎಂದಿನಂತೆ ಇಂದು ಕೂಡ ಫಸ್ಟ್ ದಿವಸ ಕರಾಟೆ ತೋತಾರೆ, ಎರಡನೇ ದಿನ ಎಲ್ಲರೂ ನಗಿಸ್ಕೊಂತ ಒಬ್ಬರನ್ನ ಕಳ್ಸ್ಕೊಡ್ತಾರಂತ ಅರ್ಥ ಆಯ್ತು. ಸೊ ಮೊದಲೆಲ್ಲ ವೀಕೆಂಡ್ ಬಂದ್ರೆ ಸುದೀಪ್ ಸರ್ಗೋಸ್ಕರ ಕಾಯ್ತಿದ್ವಿ, ಆದ್ರೆ ಇವಾಗ ಗಿಲ್ಲಿ ಕಾಮಿಡಿಗೋಸ್ಕರ ಕಾಯ್ಬೇಕಾಗಿದೆ. ಯಾಕಪ್ಪ ಅಂದ್ರೆ ವಾರ ಪೂರ್ತಿ ಯಾರೆಲ್ಲ ಏನ್ ಮಾಡಿರ್ತಾರೋ ಸುದೀಪ್ ಸರ್ ಮುಂದೆ ಬಂದ್ಬಿಟ್ಟು ಗಿಲ್ಲಿ ಅವರು ಈ ರೀತಿ ಅವ್ರಿಗೆ ಚಿಡಾಯಿಸಿ ನಗಿಸ್ಬಿಡ್ತಾರೆ. ಸೊ ಈ ಸಲ ಅಂತೂ ಗಿಲ್ಲಿ ಅವರು ನಾಮಿನೇಟ್ ಆಗಿಲ್ಲ. ಸೊ ಅದಕ್ಕೋಸ್ಕರ ಇನ್ನೊಂದ್ ಕಡೆ ಖುಷಿ ಆದ್ರೆ ಇನ್ನೊಂದ್ ಕಡೆ ಏನಪ್ಪ ಅಂತಂದ್ರೆ ಒಬ್ರು ಹೋಗ್ತಾರೆ ಅನ್ನೋ ಖುಷಿಯಲ್ಲಿದ್ದಾರೆ. ಮತ್ತೆ ಅದಲ್ಲದೆ ತಮ್ಮ ಒಂದು ಪ್ರತಿಭೆನ ಎಲ್ಲರ ಮುಂದೆ ತೋರಿಸ್ಕೊತಿದ್ದಾರೆ ಅಂತ ಹೇಳ್ಬೋದು. ಅದಾದ ಸುದೀಪ್ ಸರ್ ಕೂಡ ಗಿಲ್ಲಿ ಅವರಿಗೆ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಟ್ ಇನ್ನೊಂದೇನಪ್ಪ ಅಂತಂದ್ರೆ ಈ ವಾರ ಯಾರು ಹೊರಗೆ ಹೋಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಮೋಸ್ಟ್ಲಿ ನನ್ನ ಪ್ರಕಾರ ಯಾರು ಹೋಗ್ಬೋದು ಅಂತ ನಾನು ಹೇಳ್ಬೋದು, ಬಟ್ ಹೇಳೋಕ್ಕಾಗಲ್ಲ, ನೀವೇ ಅರ್ಥ ಮಾಡ್ಕೊಳ್ಳಿ ಯಾರು ಹೋಗ್ಬೋದು ಅಂತೇಳಿ. ಸೊ ನಿಮಗೆ ಯಾರು ಹೋಗ್ಬೋದು ಅನ್ಸುತ್ತೆ ಕಮೆಂಟ್ ಮಾಡಿ. ಮತ್ತೆ ವಿಡಿಯೋ ಇಷ್ಟಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.